ವಿದ್ಯಾರ್ಥಿ ಯುವಜನ ಮಹಿಳಾ ಮುಖಂಡರನ್ನ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ. ಅಮಾನವೀಯವಾಗಿ ಹೋರಾಟಗಾರರನ್ನು ಬಂಧಿಸಿರುವ ರಾಜ್ಯದ ಪೊಲೀಸ್ ಅಧಿಕಾರಿಗಳಿಗೆ ಧಿಕ್ಕಾರ. ಹೋರಾಟಗಾರರ ಬಗ್ಗೆ ರಾಜ್ಯ ಸರ್ಕಾರ ತೋರಿರುವ ಧೋರಣೆ ಬದಲಾಗಬೇಕು. ಸಿಪಿಐಎಂ ಜಿಂದಾಬಾದ್, ಸಿಪಿಐಎಂ ಜಿಂದಾಬಾದ್. ದೇವನಹಳ್ಳಿಯ ಚನ್ನರಾಯಪಟ್ಟಣ ರೈತರ ಹೋರಾಟದ ಜೊತೆ ನಾವಿದ್ದೇವೆ. ದೇವನಹಳ್ಳಿಯ ಚನ್ನರಾಯಪಟ್ಟಣ ರೈತರ ಹೋರಾಟದ ಜೊತೆ ನಾವಿದ್ದೇವೆ. ಬಂಧಿಸಿದ ಎಲ್ಲ ಹೋರಾಟಗಾರರನ್ನ ತಕ್ಷಣ ಬಿಡುಗಡೆ ಮಾಡಬೇಕೆಂದು ನಿನ್ನೆ ನಡೆಸಿದ ಪ್ರತಿಭಟನೆ ಹೋರಾಟಗಾರರ ಜೊತೆ ಅಮಾನವೀಯವಾಗಿ ವರ್ತಿಸಿದ ಪೊಲೀಸರಿಗೆ ಧಿಕ್ಕಾರ. ಸಿಪಿಐಎಂ ಜಿಂದಾಬಾದ್. ಕಾಂಗ್ರೆಸ್ ಸರ್ಕಾರದ ರೈತ ವಿರೋಧಿ ಧೋರಣೆಗೆ ಧಿಕ್ಕಾರ. ರಾಜ್ಯ ಕಾಂಗ್ರೆಸ್ ಸರ್ಕಾರದ ಪ್ರಜಾಪ್ರಭುತ್ವ ಧೋರಣೆಗೆ ವಿರೋಧಿ ಧೋರಣೆಗೆ ಧಿಕ್ಕಾರ.
ಹಿಡಿದು ಹೋರಾಟ ಮಾಡ್ತಾ ಇರುವಂತದ್ದು ಒಂದು ಹೊಸ ಇತಿಹಾಸನ ಕರ್ನಾಟಕದಲ್ಲಿ ಸೃಷ್ಟಿ ಮಾಡಿರುವಂಥದ್ದು. ನಿನ್ನೆ ಬೆಳಿಗ್ಗೆಯಿಂದನೂ ಕೂಡ ಬಾರಿ ಶಿಸ್ತುಬದ್ಧವಾಗಿ ಹೋರಾಟ ನಡೀತಾ ಇತ್ತು. ಅಂತಿಮವಾಗಿ ಆದಂತ ಒಂದು ಘಟನೆ ಇವತ್ತು ಅವರೆಲ್ಲರೂ ಕೂಡ ರಾತ್ರಿ ಆರು ಗಂಟೆ ಮೇಲೆ ಅವರನ್ನೆಲ್ಲ ಬಂಧಿಸಿ ಆ ಹೆಗ್ಗಡೆ ನಗರದ ಸಿ ಆರ್ ಗ್ರೌಂಡ್ ಅಲ್ಲಿ ತಂದಿರಿಸಿದಂಥದ್ದು ನಿಜವಾಗ್ಲೂ ಕೂಡ ಒಂದು ನಾಚಿಕೆಗೇಡಿನ ವಿಷಯ ಅಂತ ನಾನಂತೂ ಭಾವಿಸ್ತೇನೆ. ಯಾಕೆ ಅಂತಂದ್ರೆ ಇಡೀ ದೇಶದ ಅಂದ್ರೆ ಕರ್ನಾಟಕ ರಾಜ್ಯದಲ್ಲಿರುವಂತ ಎಲ್ಲ ಸಂಘಟನೆಗಳು ಕೂಡ ಬೆಂಬಲಿಸಿದ್ದು ಬಿಜೆಪಿ ಸರ್ಕಾರ ತೊಲಗಲಿ, ಏನೋ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದರೆ ಜನರ ಪರವಾಗಿ ಏನಾದರೂ ಒಂದಷ್ಟು ನಿರ್ಧಾರಗಳಾಗ್ಬೋದು ಅಥವಾ ಬಡವರ ಪರ ಕೆಲಸಗಳಾಗ್ಬೋದು ಅನ್ನೋ ಉದ್ದೇಶಕ್ಕೆ ಎಲ್ಲ ಜನ ಕೂಡ ಬೆಂಬಲಿಸಿದ್ದು ಕಾಂಗ್ರೆಸ್ ಸರ್ಕಾರವನ್ನ. ಆದ್ರೆ ಕಾಂಗ್ರೆಸ್ ಸರ್ಕಾರನು ಕೂಡ ಬಿಜೆಪಿಯ ಮತ್ತೊಂದು ಮುಖ, ಏನು ಕಾಂಗ್ರೆಸ್ ಬಿಜೆಪಿ ಎರಡು ಕೂಡ ಒಂದೇ ನಾಣ್ಯದ ಎರಡು ಮುಖಗಳು ಅನ್ನೋ ತರ ಅವರು ಕೂಡ ಜನವಿರೋಧಿ ನೀತಿಯನ್ನ ಇವತ್ತು ಪ್ರತಿನಿತ್ಯ ನಾವು ನೀವು ಯಾವುದೇ ಕಚೇರಿಗೆ ಹೋಗಿ ನಾವೆಲ್ಲ ನೋಡ್ತಾ ಇದ್ದಿದ್ದೇನಪ್ಪಾ ಅಂದ್ರೆ ಬಿಜೆಪಿ ಲೂಟಿ ಮಾಡ್ತಾ ಇದೆ ಅಂತ. ಕಾಂಗ್ರೆಸ್ ಸರ್ಕಾರನು ಕೂಡ ಅದರ ಬದಲಿನೇ, ಅವರು ಲೂಟಿ ಮಾಡಿದ್ರೆ ಇವರು ದರೋಡೆ ಮಾಡ್ತಾ ಇದ್ದಾರೆ ಅನ್ನೋದು ಇವತ್ತು ಯಾವ ಕಚೇರಿಯಲ್ಲೂ ಕೂಡ ಬಡವನ ಕೆಲಸಗಳು ಆಗ್ತಾ ಇಲ್ಲ. ಬಡವ ಇವತ್ತು ಏನಪ್ಪಾ ನಾವೆಲ್ಲ ಕಷ್ಟಪಟ್ಟು ಕಾಂಗ್ರೆಸ್ ಸರ್ಕಾರನ ಅಧಿಕಾರಕ್ಕೆ ತಂದ್ರೆ ಇವತ್ತು ಕಾಂಗ್ರೆಸ್ ಸರ್ಕಾರನು ಕೂಡ ಶೋಷಣೆ ಮಾಡ್ತಾ ಇದೆ. ಕನಿಷ್ಠ ಅಧಿಕಾರಿಗಳಂತೂ ಇವತ್ತು ಸೂಟ್ ಕೇಸ್ ಇದ್ರೆ ವ್ಯವಹಾರ ಆಗುತ್ತೆ, ಸೂಟ್ ಕೇಸ್ ಇಲ್ಲ ಅಂದ್ರೆ ಯಾವ ಬಡವನ ಕೆಲಸನೂ ಕೂಡ ಆಗಲ್ಲ ಅನ್ನೋದು ರಾಜಾರೋಷವಾಗಿ ಇತ್ತೀಚೆಗೆ ಕಂದಾಯ ಮಂತ್ರಿಗಳು ಕೂಡ ಆ ಕಂದಾಯ ಕಚೇರಿಗೆ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಆಡಿದ ಮಾತಿದೆಯಲ್ಲ, ಅದು ನೂರಕ್ಕೆ ನೂರಷ್ಟು ಸತ್ಯ ಕೂಡ. ದುಡ್ಡಿಲ್ಲ ಅಂದ್ರೆ ಯಾವ ಬಡವನ ಕೆಲಸನೂ ಆಗಲ್ಲ. ಇವತ್ತು ಒಬ್ಬ ಅಧಿಕಾರಿ ಭೇಟಿ ಮಾಡ್ಬೇಕು ಅಂದ್ರೆ ನಾವು ಸೂಟ್ ಕೇಸ್ ಇದ್ರೆ ಮಾತ್ರ ಭೇಟಿ ಮಾಡ್ಬೋದು, ಇಲ್ಲಾಂದ್ರೆ ಇಲ್ಲ. ಈ ತರದ ಒಂದು ಅಘೋಷಿತ ತುರ್ತು ಪರಿಸ್ಥಿತಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಡಿಕ್ಲೇರ್ ಆಗಿದೆ ಅಂದ್ರೆ ನಾವೆಲ್ಲ ಕೂಡ ಹೋರಾಟಗಾರರು ನಿಜವಾಗ್ಲೂ ಕೂಡ ತಲೆ ತಗ್ಗಿಸಬೇಕಾದಂತ ಸಂದರ್ಭ ಇವತ್ತು ಒದಗಿ ಬಂದಿದೆ. ಆ ನಿಟ್ಟಲ್ಲಿ ನಿನ್ನೆ ನಡೆದಂತ ಒಂದು ಗೂಂಡಾಗಿರಿ ಇದೆಯಲ್ಲ, ಇದಂತೂ ನಾಚಿಕೆಗೇಡಿನ ವಿಷಯ. ಏಕೆಂದ್ರೆ ನಾವು ಕೇಳ್ತಾ ಇರೋದು ನಮ್ಮ ಭೂಮಿನ ನಮಗೆ ಬಿಟ್ಕೊಡಿ ಅಂತ. ರೈತರು ಸಾವಿರಾರು ವರ್ಷಗಳಿಂದ ಕಾಪಾಡ್ಕೊಂಡು ಬಂದು ಇಡೀ ಇವತ್ತು ಏನೆಲ್ಲ ಪ್ರಾಣಿ ಪಕ್ಷಿಗಳು ಇವತ್ತು ರೈತರಿಂದ ಜೀವನ ಮಾಡ್ತಾ ಇದ್ವು ಅವನ್ನೆಲ್ಲ ನಾಶ ಮಾಡಿ ಬಹುರಾಷ್ಟ್ರೀಯ ಕಂಪನಿಗಳಿಗೆ ನಾವೆಲ್ಲ ಕೂಡ ನಮ್ಮ ಜಮೀನು ಮಾರಾಟ ಮಾಡಿದ್ಮೇಲೆ ನಾವು ಗುಲಾಮರಾಗೋದು ಬಹುರಾಷ್ಟ್ರೀಯ ಕಂಪನಿಗಳಿಗೆ. ಬಹುರಾಷ್ಟ್ರೀಯ ಕಂಪನಿಗಳಿಗೆ ನಮ್ಮ ಜಮೀನ ಮಾರಾಟ ಮಾಡಿಕೊಂಡು ನಮ್ಮ ಬದುಕನ್ನ ನಾಶ ಮಾಡಿಕೊಂಡು ನಾವು ಕೊನೆಗೆ ಜೀತ ಮಾಡುವಂತ, ಭಿಕ್ಷೆ ಬೇಡುವಂತ ಪರಿಸ್ಥಿತಿಗೆ ಬಂದು ಲಾಸ್ಟ್ಗೆ ತಲುಪ್ತೇವೆ. ಆ ನಿಟ್ಟಲ್ಲಿ ಇವತ್ತು ಆ ಭಾಗದ ಎಲ್ಲ ರೈತರ ಒಂದೇ ಘೋಷಣೆ ಇಷ್ಟೇ, ನಾವು ಪ್ರಾಣ ಬೇಕಾದ್ರೆ ಕೊಡ್ತೇವೆ, ಯಾವುದೇ ನಿಟ್ಟಲ್ಲಿ ನಾವು ಭೂಮಿ ಕೊಡಲ್ಲ ಅನ್ನೋ ಒಂದೇ ಒಂದು ಘೋಷವಾಕ್ಯದೊಂದಿಗೆ ಇವತ್ತು ಅವರೆಲ್ಲರೂ ಕೂಡ ಬಂಧನವಾಗಿದ್ದು, ಬಂಧನ ಆದಾಗ ಅವರು ಹೇಳ್ತಾ ಇರೋದು ನಾವು ಯಾವುದೇ ಕಾರಣಕ್ಕೂ ಬೇಲ್ ತಗೊಳ್ಳಲ್ಲ ಅಂತ. ಇದು ಕೂಡ ಇವತ್ತು ನಾವೆಲ್ಲ ಯೋಚನೆ ಮಾಡಬೇಕಾದಂತ ವಿಷಯ. ಏಕೆಂದ್ರೆ ಸರ್ಕಾರಗಳು ಜನರನ್ನ ಮೋಸ ಮಾಡ್ತವೆ, ಶೋಷಣೆ ಮಾಡ್ತವೆ, ಸುಲಿಗೆ ಮಾಡ್ತವೆ ಅನ್ನೋದು ಗೊತ್ತಾಗಿನೇ ಆ ಜನರು ನಾವು ಜೈಲಲ್ಲಿ ಬೇಕಾದ್ರೆ ಇರ್ತೇವೆ, ಹೊರಗೋಗಲ್ಲ ಅಂತ ಕಂಡೀಷನ್ ಆಗಿ ಹೇಳಿದಂತ ಮಾತು. ಆ ನಿಟ್ಟಲ್ಲಿ ನಾವೆಲ್ಲರೂ ಕೂಡ ಏನು ದೇವನಹಳ್ಳಿ ರೈತರ ಪರ ನಿಲ್ಲೋಣ. ನಮ್ಗೇನಾದ್ರೂ ಮಾನವೀಯತೆ ಇದ್ರೆ ಅಥವಾ ನಾವೆಲ್ಲರೂ ಕೂಡ ರೈತ ಕುಟುಂಬದಲ್ಲಿ ಬಂದಿದ್ರೆ ಕನಿಷ್ಠ ರೈತರನ್ನ ಬೆಂಬಲಿಸೋಣ. ಅನ್ನದಾತ ಚೆನ್ನಾಗಿದ್ರೆ ನಾವೆಲ್ಲರೂ ಕೂಡ ಚೆನ್ನಾಗಿರ್ಬೋದು, ದೇಶ ಚೆನ್ನಾಗಿರುತ್ತೆ ಅನ್ನೋ ಮಾತನ್ನ ಹೇಳ್ತಾ ಅವರ ಹೋರಾಟಕ್ಕೆ ನಾವೆಲ್ಲ ನಿಲ್ಲೋಣ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ಭಾರತ್.